ನಾವು ಒಬ್ಬರು ಆ ಇಪ್ಪತ್ತು ಜನ ಮೂವತ್ತು ಜನದಲ್ಲಿ ನಾವು ಒಬ್ಬನು ಹೋಗ್ಬಿಟ್ಟು ಏನು ಮಾಡೋಕ್ಕಾಗಂಗಿಲ್ಲ. ನಾಮಫಲಕವನ್ನು ಯಾಕಪ್ಪ ಈ ಸೆಂಟ್ರಲ್ಲಿ ಹಿಂಗೆ ಹಾಕಿದ್ದೀರ ಅಂತ ಕೇಳೋಕೆ ಹೋದೆ. ಆ ದೇವರಾಜು ಮತ್ತು ಇತರರು ಬಂದರು. ಬಂದು ನಾಲ್ಕೈದು ಜನ ಬಂದು ನನ್ನ ಹಿಡ್ಕೊಂಡ್ರು. ನಾಮಫಲಕವನ್ನು ನಾನು ಕಿತ್ತಾಕಿದೆ. ಕಿತ್ತಾಕುವಾಗ ನನ್ನೂ ಒಂದು ಏಟ್ ಹಾಕಿದ್ರು.
ಕೆಟ್ಟ ಕೆಟ್ಟದಾಗಿ.
ಕೆಟ್ಟ ಕೆಟ್ಟ ಮಾತೆಲ್ಲ. ತಾತ ಚಿಕ್ಕಮುನಿಸ್ವಾಮಿ ಅನ್ನೋರು ಮೂರು ಎಕರೆ ಹದಿನಾರು ಗುಂಟೆ ಆರ್ಡರ್ ಆಗಿರುತ್ತೆ. ಯಾವಾಗ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಆರ್ಡರ್ ಆಗಿರುತ್ತೆ, ಇನಾಮ್ ಡಿಸ್ ಲ್ಯಾಂಡ್ ಆರ್ಡರ್ ಆಗಿರುತ್ತೆ. ಅದರಲ್ಲಿ ಚಿಕ್ಕಮುನಿಸ್ವಾಮಿ ಮತ್ತು ಮುನಿವೆಂಕಟಪ್ಪ ಅನ್ನೋರು ಇಬ್ಬರು ಅಣ್ಣ ತಮ್ಮಂದರು. ಇಬ್ಬರು ಅಣ್ಣ ತಮ್ಮಂದ್ರಾಗಿ ಒಟ್ಟುಕೂಟಾಳದಲ್ಲಿ ಇರ್ತಾರೆ. ಅಪ್ಪ, ನಿನಗೆ ಒಂದು ಎಕರೆ ಮೂರು ಗುಂಟೆ ನೀನು ಬರ್ಕೊಡ್ತಾ ಇದ್ದೀನಿ ಅಂತ ಚಿಕ್ಕಮುನಿಸ್ವಾಮಿ ಮುನಿವೆಂಕಟಪ್ಪನವರಿಗೆ ಬರ್ಕೊಡ್ತಾರೆ. ಯಾವುದು ಪಂಚಾಯತಿ ಮುಚ್ಚಳಿಕೆ ವಿಭಾಗ ಪತ್ರವನ್ನು ಬರ್ಕೊಡ್ತಾರೆ.
ಎಷ್ಟು ವರ್ಷದಿಂದ ಆ ಹೊಲನ ಮಾಡ್ಕೊಂಡಿದ್ದೀರಣ್ಣ?
ವಯಸ್ಸಿನಲ್ಲಿ ಎಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ವಿ.
ಅದಕ್ಕೆ ಮುಂಚೆ ಅಲ್ಲ, ಈ ಈಗ ಮೊನ್ನೆ
ನಮ್ಮಪ್ಪ ತೀರೋದ ಮೇಲಿಂದ ನಮ್ಮ ತಾತ ಇದ್ದಾರಲ್ಲ ನಾಗಪ್ಪನ, ಅವರು ಆವತ್ತಿನಿಂದ ಕೆಲಸ ಮಾಡ್ಬೋದು ಮಾಡ್ತಾಯಿದ್ವಿ.
ಮಾಡ್ಕೊಂಡು ಬರ್ತಾ ಇದ್ದೀರಿ.
ಹಾಂ, ಮಾಡ್ತಾಯಿದ್ವಿ.
ಆವಾಗ ಅವರೇನು ಡಿಸ್ಟರ್ಬ್ ಮಾಡಿಲ್ಲ ನಿಮಗೆ?
ಅವ್ರು ಏನು ತೊಂದರೆ ಏನು ತೊಂದರೆ ಇಲ್ಲಿ ಮಾತಾಡಲಿಲ್ಲ.
ಅದು ದಾಖಲೆ ಗ್ರಾಮ ಆಗಿರೋದ್ರಿಂದ ಸೊಣೆಕನಪುರಕ್ಕೆ ಸೇರುತ್ತೆ. ಸರ್ವೆ ನಂಬರ್ ಹತ್ತು. ಅದು ಹತ್ತು ಹನ್ನೊಂದು ಯಾವಾಗ ಶನಿವಾರ ಮಧ್ಯಾಹ್ನ ನಾಲ್ಕು ಗಂಟೆ ಸಮಯದಲ್ಲಿ ನಮ್ಮ ಸೊಣೆಕನಪುರ ಗ್ರಾಮ ಸರ್ವೆ ನಂಬರ್ ಹತ್ತು ಪಿ ಹನ್ನೊಂದು, ಹೊಸ ನಂಬರ್ ಹತ್ತು ಇವಾಗ ಆಗಿದೆ. ಆ ಸರ್ವೆ ನಂಬರಲ್ಲಿ ನಮ್ಮ ತಾಯಿಯವರು ಹೋಗ್ಬಿಟ್ಟು ಕಳೆ ಕೀಳ್ತಾ ಇರುವಾಗ ನಮ್ಮ ನಾವು ಅರವತ್ತು ವರ್ಷದಿಂದ ಎಂಬತ್ತು ವರ್ಷದಿಂದ ನಾವು ನಾವು ವಾರಸುದಾರರಾಗಿದ್ದೀವಿ. ಅದರಲ್ಲಿ ಆ ಕಳೆ ಕೀಳುವಾಗ ದೇವರಾಜು ಮತ್ತು ಇತರರು ಇತರ ಇತರರು ಹೋಗಿ ಅಲ್ಲಿ ನಾಮಫಲಕವನ್ನು ನೆಟ್ಟುತ್ತಾ ಇದ್ದರು.
ಯಾವ್ದು ಹೆಸ್ರು ಹೇಳಲ್ಲ.
ಅದು ಎಲ್ಲಿ ನೆಡ್ತಾ ಇದ್ದಾರೆ? ಸೆಂಟ್ರು ಹೊಲದಲ್ಲಿ ಕಾಂಕ್ರೀಟ್ ಕಲಸಿ, ಅದು ಯಾವುದು ಬೆಳೆ ಬೆಳೀತಾ ಜಾಗದಲ್ಲಿ ಕಾಂಕ್ರೀಟ್ ಹಾಕಿ ರಾಗಿ ಹೊಲದಲ್ಲಿ ಎಲ್ಲ ಕಿತ್ತಾಕಿ ಗಾಡಿಯೆಲ್ಲ ಓಡಾಡಿ, ಎಲ್ಲ ಬೈಕುಗಳೆಲ್ಲ ಓಡಾಡಿ, ಟ್ಯಾಕ್ಟ್ರೆಲ್ಲ ಓಡಾಡಿ ಎಲ್ಲ ಮಾಡ್ತಾ ಇರುವಾಗ ನಮ್ಮ ತಾಯಿಯವರು ಕೇಳಿದ್ದಾರೆ. ಕೇಳಿದಾಗ, ಏಯ್ ನೀವು ಯಾರಪ್ಪ ಈ ಥರ ಬಂದು ಈ ಥರ ಮಾಡ್ತಾಯಿದ್ದಾರೆ, ನೀವು ಯಾಕೆ ಬಂದ್ರಿ ಅಂತ ಕೇಳುವಾಗ ನಮ್ಮ ತಾಯಿಯವ್ರನ್ನ ಹಿಡ್ಕೊಂಡು ಒಂದು ಎರಡು ಏಟು ಹಾಕಿದ್ದಾರೆ. ಅವ್ರಿಗೆ ವಯಸ್ಸು ಎಪ್ ಎಪ್ಪತ್ತು ವರ್ಷ ಆಗಿದೆ ಅವ್ರಿಗೆ. ಅವರನ್ನು ಹಿಡ್ಕೊಂಡು ಬಡ್ದಿದ್ದಾರೆ, ಒಂದು ಎರಡು ಏಟು ಹಾಕಿದ್ದಾರೆ. ಆಮೇಲೆ ನಮಗೆ ಫೋನ್ ಮಾಡಿದ್ರು, ಈ ಥರ ಇದ್ದಾರಪ್ಪ ಬಾಪ ಯಾರೋ ಬಂದಿದ್ದಾರೆ ಅಂತ ಕೇಳಿದ್ದಕ್ಕೆ ನಾವು ಹೋದ್ವಿ. ಹೋಗಿದ್ದಕ್ಕೆ ಒಟ್ಟು ಟೋಟಲು ಒಂದು ಇಪ್ಪತ್ತರಿಂದ ಮೂವತ್ತು ಜನ ಅಲ್ಲಿ ಇದ್ದರು. ಅಲ್ಲಿ ನಾನು ಹೋಗಿ ನಾವು ಒಬ್ಬರು ಆ ಇಪ್ಪತ್ತು ಜನ ಮೂವತ್ತು ಜನದಲ್ಲಿ ನಾವು ಒಬ್ಬನು ಹೋಗ್ಬಿಟ್ಟು ಏನು ಮಾಡೋಕ್ಕಾಗಂಗಿಲ್ಲ. ಆವಾಗ ಹೋಗ್ಬಿಟ್ಟು ನಾನೇನು ಮಾಡಿದೆ, ನಾಮಫಲಕವನ್ನು ಕೀಳಕ್ಕೆ ಹೋದೆ. ಯಾಕಪ್ಪ ಈ ಸೆಂಟ್ರಲ್ಲಿ ಹಿಂಗೆ ಹಾಕಿದ್ದೀರ ಅಂತ ಕೀಳಕ್ಕೆ ಹೋದೆ. ಆ ದೇವರಾಜು ಮತ್ತು ಇತರರು ಬಂದರು. ಬಂದು ನಾಲ್ಕೈದು ಜನ ಬಂದು ನನ್ನ ಹಿಡ್ಕೊಂಡ್ರು. ನಾಮಫಲಕವನ್ನು ನಾನು ಕಿತ್ತಾಕಿದೆ. ಕಿತ್ತಾಕುವಾಗ ನನ್ನೂ ಒಂದು ಏಟು ಹಾಕಿದ್ರು. ಮತ್ತು ಗಲೀಜು ಮಾತೆಲ್ಲ ಮಾತಾಡಿದ್ರು. ಅಂದರೆ ಏನೋ ಬೇರೆ ಕೆಟ್ಟ ಕೆಟ್ಟ ಮಾತೆಲ್ಲ ಬೈದರು.
ಕೆಟ್ಟ ಕೆಟ್ಟದಾಗಿ.
ಬೈದ ತಕ್ಷಣ ನಾವು ಏನು ಮಾಡಿದ್ವಿ, ನಾವು ಟೇಷನ್ ಠಾಣೆಗೆ ಬಂದ್ವಿ. ಟೇಷನ್ಗೆ ಬಂದು ಸ್ವಾಮಿ ಈ ಥರ ಆಗಿದೆ, ನಮ್ಗೆ ಈ ಥರ ಹೊಡೆದ್ರು ಬಡಿದ್ರು, ನಮಗೆ ತುಂಬ ಹಿಂಸೆ ಕೊಡ್ತಾಯಿದ್ದಾರೆ ಜಮೀನು ಹತ್ರ ಅಂತೇಳ್ಬಿಟ್ಟು ನಾವು ಕಂಪ್ಲೇಂಟ್ ಕೊಟ್ವಿ. ದೂರು ದಾಖಲೆ ಮಾಡಿದ್ವಿ. ದೂರು ದಾಖಲೆ ಮಾಡುವಾಗ ನಿಮ್ಗೆ ಹೆಂಗೆ ಬಂತು ಅಂತ ಕೇಳಿದ್ರು, ನಿಮ್ಗೆ ಹೆಂಗೆ ಬಂತು ಅಂತ ಕೇಳಿದ್ರು. ನಾವು ಅದಕ್ಕೆ ನಾವು ಅದಕ್ಕೆ ನಾವು ಹೇಳಿದ್ವಿ, ಸ್ವಾಮಿ ನಮಗೆ ಅವ್ರ ತಾತ ಚಿಕ್ಕಮುನಿಸ್ವಾಮಿ ಅನ್ನೋರು ಮೂರು ಎಕರೆ ಹದಿನಾರು ಗುಂಟೆ ಆರ್ಡ್ರ್ ಆಗಿರುತ್ತೆ. ಯಾವಾಗ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಆರ್ಡ್ರ್ ಆಗಿರುತ್ತೆ, ಇನಾಮ್ ಡಿಸ್ ಲ್ಯಾಂಡ್ ಆರ್ಡ್ರ್ ಆಗಿರುತ್ತೆ. ಅದರಲ್ಲಿ ಚಿಕ್ಕಮುನಿಸ್ವಾಮಿ ಮತ್ತು ಮುನಿವೆಂಕಟಪ್ಪ ಅನ್ನೋರು ಇಬ್ಬರು ಅಣ್ಣ ತಮ್ಮಂದರು. ಇಬ್ಬರು ಅಣ್ಣ ತಮ್ಮಂದರಾಗಿ ಒಟ್ಟುಕೂಟಾಳದಲ್ಲಿ ಇರ್ತಾರೆ. ಆವಾಗ ಯಾವಾಗ ಅಂತ ಇರ್ತಾರೆ, ಎಪ್ಪತ್ತ ಎಂಟು ಎಪ್ಪತ್ತೊಂಬತ್ತು ಗಂಟೆ ಇರ್ತಾರೆ. ಎಪ್ಪತ್ತೊಂಬತ್ತರಲ್ಲಿ ಅವ್ರ ಮಕ್ಕಳು ಅವ್ರ ಮದುವೆ ಆಗಿ ಎಲ್ಲ ಡಿವೈಡ್ ಆದಮೇಲೆ ಇವ್ರೇನು ಮಾಡ್ತಾರೆ, ನಾವು ಇನ್ನು ಒಟ್ಟಾಗಿದ್ದರೆ ಸರೋಗಲ್ಲ ಅಂತ ಹೇಳ್ಬಿಟ್ಟು, ಅಪ್ಪ ನಿನಗೆ ಒಂದು ಎಕರೆ ಮೂರು ಗುಂಟೆ ನೀನು ಬರ್ಕೊಡ್ತಾ ಇದ್ದೀನಿ ಅಂತ ಚಿಕ್ಕಮುನಿಸ್ವಾಮಿ ಮುನಿವೆಂಕಟಪ್ಪನವರಿಗೆ ಬರ್ಕೊಡ್ತಾರೆ. ಯಾವುದು ಪಂಚಾಯತಿ ಮುಚ್ಚಳಿಕೆ ವಿಭಾಗ ಪತ್ರವನ್ನು ಬರ್ಕೊಡ್ತಾರೆ. ಬರ್ಕೊಟ್ಟ ನಂತರ ಅವರು ಎರಡು ಸಾವಿರದ ಒಂದರಲ್ಲಿ ನಿಧನರಾಗ್ತಾರೆ. ಯಾರು ಚಿಕ್ಕಮುನಿಸ್ವಾಮಿ ಅನ್ನೋರು ನಿಧನರಾಗ್ತಾರೆ. ಅವರು ನಿಧನರಾಗಿದ್ದ ತಕ್ಷಣ ಮತ್ತು ಜ ಇವರು ಮುನಿವೆಂಕಟಪ್ಪನವರು ಎರಡು ಸಾವಿರದ ನಾಲ್ಕರಲ್ಲಿ ನಿಧನರಾಗ್ತಾರೆ. ಎರಡು ಸಾವಿರದ ನಾಲ್ಕರಲ್ಲಿ ನಿಧನರಾಗ್ತಾರೆ. ಆವಾಗ ನಾವೇನು ಮಾಡಿದ್ವಿ ಅಂದ್ರೆ, ನಮ್ಮ ತಂದೆಯವರು ಕೃಷ್ಣಪ್ಪನವರು ಹೋಗಿ ನಾವು ಅವರು ನಿಧನರಾದ ಮೇಲೆ ಒಟ್ಕೂಟಾಳದಲ್ಲಿ ಇದ್ದು ಇಷ್ಟೊತ್ತು ಕಿತ್ತಾಟತೆ ಇರುವುದಿಲ್ಲ, ಇವಾಗ ನಾವು ಪಾಣಿ ಮಾಡಿಸ್ಕೊಂಡ್ಬಿಟ್ರೆ ನಮ್ಗೆ ಸರಿನೇ ಅಂತ ಹೇಳ್ಬಿಟ್ಟು ನಾವು ಕೋರ್ಟ್ ಮೆಟ್ಲಿಗೆ ಹೋಗ್ತೀವಿ. ಕೋರ್ಟ್ ಮೆಟ್ಲಿಗೆ ಹತ್ತೀವಿ. ಏನಂತ ನಮಗೆ ಬರೆದು ಕೊಟ್ಟಿದ್ದಾರೆ, ನಮ್ಮ ತಾತ ಅವರು ನಮಗೆ ಬರೆದು ಕೊಟ್ಟಿದ್ದಾರೆ, ನಮ್ಮ ದೊಡ್ಡಪ್ಪ ಅವರು ಬರೆದು ಕೊಟ್ಟಿದ್ದಾರೆ, ಅದ್ರ ಮುಖಾಂತರ ನಾವು ಇದು ಮಾಡೋಣ, ಹೋಗ್ಬಿಟ್ಟು ಪಾಣಿ ಖಾತೆ ಕುಲ್ಸ್ಕೊಳೋಣ ಅಂತೇಳ್ಬಿಟ್ಟು ಹೋಗಿ ಇವ್ರಿಗೆ ಶಿವನಾರಾಯಣ ನ್ಯಾಯಾಲಯಕ್ಕೆ ಹೋಗ್ತಾರೆ. ಹದಿನೆಂಟರಲ್ಲಿ ಹೋಗ್ತೀವಿ. ಅದಕ್ಕೆ ಮುಂಚೆ ಏನಾಗಿರುತ್ತೆ ಅಂದರೆ, ಎರಡು ಸಾವಿರದ ಒಂದರಲ್ಲಿ ಬಾಬಿ ಸ್ಟ್ಯಾಬಿಯನ್ ಆ್ಯಂಡ್ ಪುಟ್ಟಪ್ಪ ಅನ್ನೋರು ಬಾಬಿ ಸ್ಟ್ಯಾಬಿಯನ್ ಆ್ಯಂಡ್ ಪುಟ್ಟಪ್ಪ ಅನ್ನೋರು ಎರಡು ಸಾವಿರದ ಒಂದರಲ್ಲಿ ಹತ್ತು ಪಿ ಹತ್ತರಲ್ಲಿ ಮಾಡಿಸ್ಕೋಬೇಕಾಗಿರೋ ಪಾಣಿನ ಹತ್ತು ಪಿ ಹನ್ನೊಂದರಲ್ಲಿ ಕುಲ್ಸ್ಕೊಂಡಿರ್ತಾರೆ. ಹತ್ತು ಪಿ ಹನ್ನೊಂದರಲ್ಲಿ ಕುಲ್ಸ್ಕೊಂಡಿರ್ತಾರೆ. ಅವ್ರ ಮೇಲೆ ನಾವು ಚಾಲೆಂಜ್ ಮಾಡ್ತೀವಿ, ನೀವು ಹತ್ತು ಪಿ ಹನ್ನೊಂದರಲ್ಲಿ ಕುತ್ಕೊಳಕ್ಕೆ ಚಾನ್ಸೇ ಇಲ್ಲ, ಯಾಕೆ ಕುತ್ಕೊಂಡಿದ್ದೀರಾ ಅಂತ ನಾವು ಕೋರ್ಟಿಂದ ಪೈ ಇದು ಮಾಡ್ತೀವಿ, ಚಾಲೆಂಜ್ ಮಾಡ್ತೀವಿ. ಚಾಲೆಂಜ್ ಮಾಡುವಾಗ ನಮ್ಮ ಕೋರ್ಟಲ್ಲಿ ಏನಾಗುತ್ತೆ, ಇವರೆಲ್ಲ ಡಾಕ್ಯುಮೆಂಟ್ ತಪ್ಪಾಗಿದೆ ಅಂತ ಹೇಳ್ಬಿಟ್ಟು ಪರಿಶೀಲನೆ ಮಾಡಿ ಪ ಪ ಲ್ಯಾಂಡ್ ಹತ್ರ ಬಂದು ಪ ಪೊಸಿಷನ್ಗೆ ಬಂದು ಅವರೇ ಪರಿಶೀಲನೆ ಮಾಡಿ ಊರವ್ರನ್ನೆಲ್ಲ ಕೇಳಿ ಕೇ ಅವರು ಆದೇಶ ಮಾಡ್ತಾರೆ. ಯಾವಾಗ ಎರಡು ಸಾವಿರದ ಹದಿನೆಂಟರಲ್ಲಿ ಹಾಕಿರೋದನ್ನ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆದೇಶ ಮಾಡ್ತಾರೆ. ಇಪ್ಪತ್ತೈದರಲ್ಲಿ ಮೂರನೇ ತಿಂಗಳಲ್ಲಿ ಆದೇಶ ಮಾಡ್ತಾರೆ. ಆದೇಶ ಮಾಡುವಾಗ ನಮಗೆ ಖಾತೆ ದಾಖಲೆಗಳನ್ನು ಕೃಷ್ಣಪ್ಪ ಅವ್ರಿಗೆ ಕುತ್ಕೊಳ್ಳುತ್ತೆ. ಆ ಕುತ್ಕೊಳ್ಳೋವಾಗ ನಾವು ಅವಾಗ ಯಾರೂ ಇರಲಿಲ್ಲ, ಕೇಳೋರು ಯಾರೂ ಇರಲಿಲ್ಲ. ಅವಾಗ ಖಾತೆಗೂ ಬಂದಿಲ್ಲ, ಕೇಸ್ಗೂ ಬಂದಿಲ್ಲ, ಯಾವುದಕ್ಕೂ ಬಂದಿಲ್ಲ.
ಎರಡು ಸಾವಿರದ ಎಂಟರಲ್ಲಿ ಮಾಡಿರೋದು ಅವ್ರದ್ದು ಒಂದು ಕೇಸ್ ಮಾಡಿದ್ದಾರೆ. ಆ ಕೇಸಲ್ಲಿ ಅವ್ರು ಬಂದಿರೋದನ್ನು ಇದೇ ಶ ಆನೇಕಲ್ ಶಿವನಾಲಯ ಶಿವಲ್ ನ್ಯಾಯಾಲಯದಲ್ಲಿ ಅವ್ರಿಗೆ ವಜಾ ಆಗಿದೆ, ಡಿಸ್ಮಿಸ್ ಆಗಿದೆ. ಅವ್ರದ್ದು ಎರಡು ಸಾವಿರದ ಎಂಟರಲ್ಲಿ ಹಾಕಿರೋದನ್ನು ಡಿಸ್ಮಿಸ್ ಮಾಡಿದ್ರು ಜಡ್ಜಿ ಅವರು. ನಿಮಗೆ ಆವಾಗೆ ಮಾರಾಟ ಮಾಡಿದ್ದಾರೆ, ಮೂರು ಎಕರೆ ಹದಿನಾರು ಕುಂಟೆ ಎಲ್ಲರಿಗೂ ಮಾರಾಟ ಮಾಡಿ ಕ್ರಯ ಆಗಿದೆ, ಇವಾಗ ಏನಕ್ಕೆ ಬಂದಿದ್ದೀರಾ ನೀವು ಅಂತ ಕೇಳಿ ವಜಾ ಮಾಡ್ತಾರೆ. ವಜಾ ಮಾಡುವಾಗ ಅವರು ಮತ್ತೆ ಮುಂದಿನ ನ್ಯಾಯಾಲಯಕ್ಕೆ ಆವಾಗ ಗಂಟ ಹೋಗೋದಿಲ್ಲ. ಮತ್ತು ಇವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವಾಗ ಮೇಲಿನ ಕೋರ್ಟ್ಗೆ ಆದಾಯಕ್ಕೆ ಹೋಗ್ತಾರೆ. ಅಲ್ಲಿ ಹೋಗ್ಬಿಟ್ಟು ನಾನು ಸ್ಟೇ ತಗೋ ಬಂದಿದ್ದೀನಿ ಅಂತ ಬಂದು ಪೊಸಿಷನ್ ಹತ್ರ ತುಂಬ ಗಲಾಟೆ ಮಾಡಿ ನಮ್ಮನ್ನು ಹೊಡೆದು ಊರಲ್ಲಿ ಹೋದ ಹೋಗ್ತಾ ಇರುವಾಗ ನಮ್ಮ ಬೀದಿಯಲ್ಲಿ ನಾವು ಕೆಲಸ ಕಾರ್ಯಗಳಿಗೆಲ್ಲ ಹೋಗ್ತೀವಿ, ಅಲ್ಲೋ ಇಲ್ಲೋ ಹೋಗ್ತೀವಿ, ಕೆಲಸ ಕಾರ್ಯಗಳಿಗೆಲ್ಲ ಹೋಗ್ತೀವಿ. ಆ ಹೋಗೋವಾಗ ಹೆಣ್ಮಕ್ಳು ಒಬ್ಬೊಬ್ಬರೇ ಇರ್ತಾರೆ, ಫುಲ್ ಕುಡಿತಾರೆ. ಕುಡಿದ್ಬಿಟ್ಟು ಬಂದು ಅವ್ರನ್ನ ಸುಮ್ಮನೆ ಒಂದು ಐನೂ ಐನೂರು ಸಾವಿರ ಕೊಟ್ಟು ಕೊಡೋದು, ಐನೂರು ಸಾವಿರ ಕೊಡೋದು. ಅಲ್ಲಿರೋ ಹುಡುಗರಿಗೆ ಹೇಳೋದು, ನಿಮ್ಗೆ ಸ್ವಲ್ಪ ಮಾತಾಡಿ ಬೈರಿ, ಅವ್ರಿಗೆ ಕಂಪ್ಲೇಂಟ್ಗೆ ಬರಲಿ, ಅವ್ರ ಮೇಲೆ ಎಫ್ I R ಮಾಡೋಣ, ಅವ್ರಿಗೆ ಹಿಂಸೆ ಕೊಟ್ಟರೆ ನಮ್ಮನ್ನು ಪೊಸಿಷನ್ ಬಿಟ್ಟು ಹೋಗಂಗೆ ಮಾಡೋಣ, ಅವ್ರ ಮೇಲೆ ಎಫ್ I R ಮಾಡೋಣ, ಎಫ್ I R ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂತೇಳ್ಬಿಟ್ಟು ತುಂಬ ಹಿಂಸೆ ನಮಗೆ ಅಂತ ಇಂಥ ಹಿಂಸೆ ಆಗ್ತಾಯಿಲ್ಲ, ಊರಲ್ಲಿ ಇಂಥ ಹಿಂಸೆ ಆಗ್ತಾಯಿದ್ದಾರೆ. ನಾವು ನಮ್ಮ ತಂದೆಯವರಿದ್ದಾರೆ, ಅವ್ರ ಕಾಲದಲ್ಲಿ ನಮ್ಮ ಎಂಬತ್ತು ವರ್ಷದಿಂದ ಎಂಬತ್ತು ವರ್ಷದಿಂದ ಅವ್ರು ಹುಟ್ಟೋ ಹುಟ್ಟೋಕ್ಕೆ ಮುಂಚೆನೇ ಆ ಲ್ಯಾಂಡು ಮುನಿವೆಂಕಟಪ್ಪನವರು ಬೆಳೆ ಮಾಡ್ತಾಯಿರೋದು, ಅವರು ಮತ್ತೆ ಗಿಡ ಒಡೆದು ಬೆಳೆ ಮಾಡ್ತಾಯಿರೋದು ಅವರು. ಮತ್ತು ಇವರು ತೊಂಬತ್ತು ವರ್ಷ ಆಗಿದೆ ಮುನಿಯಪ್ಪ ಮುನಿಯಪ್ಪನವ್ರಿಗೆ ತೊಂಬತ್ತು ವರ್ಷ ಆಗಿದೆ. ಆವಾಗ ಅವ್ರ ಮನೆಯಲ್ಲಿ ನಾವೆಲ್ಲ ಒಟ್ಟು ಕೂಟಾಳದಲ್ಲಿ ಗುಡಿಸ್ಲಲ್ಲಿದ್ದವ್ರು, ನಾವು ಗುಡಿಸ್ಲಲ್ಲಿದ್ದವರು. ಆ ಗುಡಿಸ್ಲಲ್ಲಿರುವಾಗ ನಾ ಅವರೇ ಬಾಗಿಲು, ನಮ್ಮ ನಮ್ಮ ಅಣ್ಣ ತಮ್ಮಂದರು ಪಾಪ ಗುಡಿಸ್ಲಲ್ಲಿದ್ದಾರೆ ಅಂತೇಳ್ಬಿಟ್ಟು ನಾವು ಬಡವರಾಗಿದ್ದಕ್ಕೆ ಆತನು ತಮ್ಮನಿಗೆ ಅಂತ ಕೊಟ್ಟು ಇದು ಮಾಡಿದ್ದಾರೆ. ನಂದು ನಮಗೆ ರಕ್ಷಣೆ ಕೊಡಬೇಕಂತ ನಾನು ಕೋರ್ಕೊತಾ ಇದ್ದೀನಿ, ಮಾಧ್ಯಮ ಮಿತ್ರರಿಗೆಲ್ಲ ಕೋರ್ಕೊತಾ ಇದ್ದೀನಿ.
ಸರ್, ನೀವೇ ಹೊಡೆದಿದ್ದೀರಲ್ಲ ಸರ್ ಅವ್ರನ್ನ ವಿಡಿಯೋಗಳು?
ಸರ್ ನಾವು ಸರ್ ಹೊಡೆದಿಲ್ಲ ಸರ್, ಅದು ನಾವು ತಳ್ಳು ಅಲ್ಲಿ ಆ ಪಲ್ಕ ನಾಮ ಫಲಕವನ್ನು ನಾವು ಒಬ್ಬನೇ ಸರ್ ಇರೋದು, ನಾವು ವೀಡಿಯೋ ಮಾಡೋಕ್ಕಾಗಿಲ್ಲ ನಮ್ಮ ಕೈಯಲ್ಲಿ. ನಾನು ನಾಮ ಫಲಕವನ್ನು ಕೀಳೋವಾಗ ಬಂದ್ರು ಐದಾರು ಜನ ಬಂದರು, ಅಲ್ಲಿ ಒಂದು ನಲ್ವತ್ತು ಮೂವತ್ತು ಜನ ಮೇಲೆ ಮೇಲೆ ಇದ್ದರು ಸರ್. ಅಲ್ಲಿ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಆ ವಿಡಿಯೋ ಮಾಡೋ ಟೈಮಲ್ಲಿ ನಮ್ಮ ತಾಯಿಯವ್ರನ್ನ ಹೊಡಿತಾಯಿದ್ರು. ನಮ್ಮ ತಾಯಿಯವ್ರನ್ನ ಹೊಡಿಯೋದು ಬಿಡಿಸ್ಲಾ ಹೋಗಲಿ, ನಾವು ನಾನು ಇದನ್ನ ರಕ್ಷಣೆ ನೋಡ್ಕೊಂಡ್ಲ, ನಮ್ಮ ತಾಯಿಯವ್ರನ್ನ ರಕ್ಷಣೆ ಮಾಡ್ಲಾ. ನಾನು ಅಲ್ಲಿ ಕೀಳೋವಾಗ ನಮಗೆ ಈ ಥರ ಫುಲ್ಲು ಹಿಂಸೆ ಕೊಟ್ಟರು ಸರ್. ಅಲ್ಲಿ ಬೆಳೆ ಎಲ್ಲ ನಾಶ ಮಾಡಿದ್ದಾರೆ, ತುಳಿದು ಎಲ್ಲ ಬಸಿದಿ ಮಾಡ್ಯವ್ರೆ, ಟ್ರ್ಯಾಕ್ಟ್ರುಗಳೆಲ್ಲ ಕರ್ಸವ್ರೆ, ಮತ್ತು ಬೈಕ್ಗಳೆಲ್ಲ ವೀಲಿಂಗ್ ಮಾಡ್ಕೊಂಡು ಅಲ್ಲಿ ಇದು ಮಾಡ್ತಾಯಿದ್ದಾರೆ. ನಮ್ಗೆ ಇರೋಕ್ಕಾಗಲ್ಲ ಸರ್, ಅಲ್ಲಿ ತುಂಬ ನೋವಲ್ಲಿದ್ವಿ. ಸ್ವಲ್ಪ ನೀವೇ ನಮ್ಗೆ ರಕ್ಷಣೆ ಕೊಡಬೇಕು
ನಿಮ್ಮ ತಾಯಿಯವರು ಅವ್ರನ್ನ ಚಪ್ಪಲಿ ಚಪ್ಪಲಿ ಎಲ್ಲ ಹೊಡಿತಾರೆ.
ಸ್ವಾಮಿ. ಅವರು ಚಪ್ಪಲಿ ಚಪ್ಪಲಿ ಎಲ್ಲ ಹೊಡೆದಿಲ್ಲ, ನಮ್ಮನ್ನು ಹೊಡಿಯೋಕೆ ಆ ಯಮ್ಮನ್ನ ಮುನಿಯಮ್ಮ ಯಾರ್ಯಾರು ಇವರು ವೆಂಕಟೇಶ್ ಅಂತ ರೌಡಿ ಲಿಸ್ಟರ್ ವೆಂಕಟೇಶ್ ಅಂತ ಅವತ್ತು ಮರ್ಡರ್ ಕೇಸ್ ಮಾಡಿ ರೌಡಿ ಲಿಸ್ಟಲ್ಲಿ ಇದ್ದವನು. ಅವನು ಬಂದು ನಮ್ಮ ತಾಯಿಯವ್ರನ್ನ ಹೊಡೆಯಲಿಕ್ಕೆ ಬಂದಾಗ, ಏಯ್ ನೀವು ಹೋಗಪ್ಪ, ಯಾಕಪ್ಪ ಹೊಡಿತೀರಾ, ನೀವು ಯಾಕಪ್ಪ ಇಲ್ಲಿ ಬರ್ತೀರಾ ಅಂತ ಹೇಳ್ಬಿಟ್ಟು ನಮ್ಮ ತಾಯಿಯವರು, ಅವ್ರಿಗೊಂದು ಅರವತ್ತು ಅರವತ್ತೈದು ವರ್ಷ ಆಗಿದೆ, ಅರವತ್ತೆಂಟು ವರ್ಷ ಆಗಿದೆ. ಅವರು ಅವರು ತಿಳುವಳಿಕೆ ಇಲ್ದಿರೋ ಟೈಮಲ್ಲಿ ಅವ್ರು ಬಂದಂಗೆಲ್ಲ ಹೊಡೆಯುವಾಗ ನಾವು ಬಿಡಿಸಿದ್ದೀವಿ. ಅಲ್ಲೇನು ನಾವು ಹೊಡೆಯೋಕ್ಕೂ ಹೋಗಿಲ್ಲ, ನಾವು ಇದು ಮಾಡಿಲ್ಲ. ಸುಮ್ಮನೆ ಬಂದು ಈ ಥರ ಮಾಡಿ ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರು.
ನಮ್ಮ ದೊಡ್ಡಪ್ಪ, ನಮ್ಮಪ್ಪ ಅಣ್ಣ ತಮ್ಮಂದಿರು. ನಾವು ನಮ್ಮ ತಾತ ನಾಗನಬಾವಿ ಅಣ್ಣ ತಮ್ಮ ಕೃಷ್ಣಪ್ಪ.
ನಿಮ್ಮ ಹೆಸರು? ಹ್ಞೂ, ಮಾತಾಡಿ.
ನಾಗನಬಾವಿ ನಮ್ಮ ತಾತ. ನಮ್ಮ ತಾತನಿಗೆ ಆರು ಜನ ಮಕ್ಕಳು. ಆದ್ರೂ ನಮ್ಮ ಈ ಮುನ್ಸ್ವಾಮಪ್ಪನು, ಚಿಕ್ಕ ಮುನ್ಸ್ವಾಮಿ, ಮೋಟಪ್ಪ ಇಬ್ಬರು, ಮುನಿವೆಂಕಟಪ್ಪ ಇಬ್ಬರು ಒಟ್ಟಾಗೆ ಇದ್ದವ್ರೆ. ನಮ್ಮ ನಮ್ಮಪ್ಪನೇ ಆರಂಭ ಮಾಡ್ತಾಯಿದ್ದಿದ್ದು. ಗಿಡ ಪಡ ಎಲ್ಲ ಹೊಡೆದು ಜಮೀನುಗಳೆಲ್ಲ ಇಡಿಸಿ ಬಿಡಿಸಿ ಅವೆಲ್ಲ ಗಿಡ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಆರಂಭ ಮಾಡಿ ಒಂದು ಐವತ್ತು ಕಂಡ್ಗ ನೂರು ಕಂಡ್ಗ ಬೆಳೀತಾಯಿದ್ರು ಒಟ್ಟಾಗಿ ಇದ್ದಾಗ ಕುಟ್ಟಾಳದಲ್ಲಿ ಬೆಳೀತಾಯಿದ್ದ. ಹಂಗೆ ಇದ್ಕೊಂಡು ಏನು ಮಾಡಿದ್ರು, ಈ ಹೆಣ್ಮಕ್ಳಿಗೆ ಇಬ್ಬರು ಹೆಣ್ಮಕ್ಳಿದ್ರು ನಮ್ಮ ತಾತನಿಗೆ. ಆ ಹೆಣ್ಮಕ್ಳು ಮದುವೆ ಆಗಬೇಕಪ್ಪ, ಅಲ್ಲಿಗಂಟ ನೀವು ಇರ್ರಿ, ಆಮೇಲೆ ಕೊಡ್ತೀವಿ ಅಂತ ಹೇಳಿದ್ರು. ಅವ್ರ ಮಕ್ಳು ಹೆಣ್ಮಕ್ಳಿಗೆ ಮದುವೆ ಮಾಡಿದ್ರು. ಆಮೇಲೆ ಮಾಡಿದ ಮದುವೆ ಮಾಡಿದ ಮೇಲೆ ಈ ಒಂದು ಎಕರೆ ಮೂರು ಗುಂಟೆ ನಮಗೆ ಇದರಲ್ಲಿ ಉತ್ಕೊಂಡು ನೀವು ತಿಂತಾಯಿರ್ರಿ, ನಾನು ರೆಕಾರ್ಡ್ ನಿಮ್ಗೆ ಮಾಡಿಸ್ಕೊಡ್ತೀನಿ, ನೀವು ಹೊತ್ಕೊಂಡು ತಿಂತಾಯಿರ್ರಿ ಅಂತ ನಾವು ಬೌಂಡ್ರಿ ತೋರಿಸ್ಬಿಟ್ಟ ನಮ್ಮ ಅಪ್ಪನಿಗೆ. ಯಾರು ನಮ್ಮ ದೊಡ್ಡಪ್ಪನು ತೋರಿಸ್ದ. ಹ್ಞೂ ಆಯ್ತಪ್ಪ ಅಂತ ನಾವು ನಮ್ಮ ಅಪ್ಪನೇನೋ ಆಯಿತು ನಮ್ಮಣ್ಣ ಮಾಡಿಕೊಡ್ತಾನೆ ಅಂತ ಹೇಳಿಬಿಟ್ಟಿದ್ರೆ ನಾವು ಹೊತ್ಕೊಂಡು ತಿಂದ್ಕೊಂಡು ಬರ್ತಾಯಿದ್ವಿ. ಎಷ್ಟೇ ಒಂದು ಅರವತ್ತೆಂಟರಿಂದ ಅರವತ್ತೆಂಟರಿಂದ ಮಾಡ್ಕೊಂಬರ್ತಾಯಿದ್ವಿ. ಮಾಡ್ಕೊಂಬರ್ತಾಯಿದ್ರೆ ಏನಾಯ್ತಂದರೆ ಹಂಗೆ ಇಷ್ಟು ವರ್ಷ ಬಂದಿಲ್ಲ ಅವರು, ಐವತ್ತೆಂಟು ವರ್ಷದಿಂದ ಬಂದಿಲ್ಲ ಯಾರೂ. ಅದಕ್ಕೆ ಪಾಣಿ ಎತ್ಕೊಂಡು ನಮ್ಮದಂತ ಬಂದಿಲ್ಲ, ಯಾರೂ ಕೇಳಲೂ ಇಲ್ಲ. ಆಮೇಲೆ ನಾವು ಕೋರ್ಟ್ಗೆ ಹೋದ್ವಿ. ಇದೇ ಬಾಗ್ಪಟ್ಟಿ ಮಾಡಿಕೊಟ್ಟಿದ್ನಲ್ಲ ತೊಂಬತ್ತೆರಡರಲ್ಲಿ, ಸೈಕಲಲ್ಲಿ ಕುಳ್ಸ್ಕೊಂಡೋಗಿ ನಮ್ಮ ದೊಡ್ಡಪ್ಪನ್ನ ಕುತ್ಕೊಂಬಿಟ್ಟ, ಇನ್ನು ಓಡಾಡೋಕೆ ಆಗ್ತಾ ಆಗಿಲ್ಲ. ನಾ ಸೈಕಲಲ್ಲಿ ಕುಳ್ಳಿಸ್ಕೊಂಡು ತಳ್ಕೊಂಡು ಗಂಗಾಧರ್ ಅಂತಿದ್ದಾರೆ, ಗೋವಿಂದಣ್ಣ ನೋಡಿದ್ದಾರೆ ಗಂಗಾಧರು ಹುಡುಗ, ಅವನು ಏಳು ವರ್ಷ ಹುಡುಗ ಅವನು, ನಾನು ನಮ್ಮ ದೊಡ್ಡಪ್ಪನ ಸೈಕಲ್ ಮೇಲೆ ಕುಳ್ಳಿಸ್ಕೊಂಡು ಆನೇಕಲ್ಗೆ ಬಂದು, ಆನೇಕಲ್ಲಲ್ಲಿ ಇವರು ನಾಗರಾಜ್ ಅವರು ಮಾವ ನಿಲ್ವಾಡಿ ಚೀನೋ ಚೀನಪ್ಪ ಅಂತ ಅವರು ಟಾಂಪೆಂಟ್ರು, ಅವ್ರ ಹತ್ರ ಬರ್ಸ್ದ ನಮ್ಮ ದೊಡ್ಡಪ್ಪ ಬಾಗ್ಪಟ್ಟಿ ಬರ್ಸ್ದ. ಬಾಗ್ಪಟ್ಟಿ ಬರ್ಸ್ಬಿಟ್ಟು ಇನ್ಮೇಲೆ ನೀನು ಈ ಎಕರೆ ಮೂರು ಗುಂಟೆಗೆ ಎಲ್ಲ ಏನು ಬೇಕೋ ನೀನು ಲಗತ್ತಾಗಿ ನೀನು ಮಾಡಿಕೊಂಡು ಕಂದಾಯ ಕಟ್ಕೊಂಡು ನೀನು ಅನುಭವಿಸ್ಕೊಂಡು ಹೋಗಪ್ಪ ಅಂತ ಹೇಳಿ ಅಲ್ಲೇ ಸೈನ್ ಹಾಕಿದ್ರು ಸೀನಪ್ಪನ ಎದುರಲ್ಲಿ. ಆ ಪೇಪರ್ ನಮ್ಗೆ ಕೊಟ್ಟರು. ಇನ್ನು ಅಲ್ಲಿಗೆ ನಮ್ಮದು ಮುಗೀತು. ನಮ್ಮ ದೊಡ್ಡಪ್ಪನೂ ಏನೂ ಮಾತಾಡಿಲ್ಲ, ಅವ್ರು ಯಾರೂ ಏನೂ ಮಾತಾಡಿಲ್ಲ ಆವತ್ತಿಂದ. ತೀರ್ಗಾ ಮೊನ್ನೆ ಒಂದು ಐದಾರು ವರ್ಷದಿಂದ ಹಿಂದೆ ಒಂದು ಕೇಸ್ ಹಾಕಿದ್ದಾಗ ಗಂಗಾಧರ್ ನಮ್ಮ ಮೇಲೇ ಹಾಕಿದ್ದ ಅನ್ಕೋ, ನಮ್ಮದೇ ಎಲ್ಲ ನನ್ನದೇ ಅಂತ. ಆ ಕೇಸನ್ನ ವಜಾ ಮಾಡಿಸ್ತ್ರಿ ಹೋಗಿ. ಅದು ಎಕ್ಸ್ಪರ್ಟ್ ಮಾಡ್ಕೊಳಕ್ಕೆ ಮಾಡಿದ್ರು ಅದು ಅದು ವಜಾ ಮಾಡಿಸ್ತ್ರಿ. ವಜಾ ಮಾಡಿದ್ಮೇಲೆ ನಾವು ಹೋಗಿ ಕೇಸ್ಗೆ ಅಟೆಂಡಾಗಿ ನಮ್ಮದು ಕೇಸ್ ಹಾಕಿದ್ರಿ. ನಾವು ಕೇಸ್ ಹಾಕಿದ್ವಿ. ಕೇಸ್ ಹಾಕಿ ಒಂದು ಐದಾರು ವರ್ಷದಿಂದ ನಡೆಸ್ತಾ ಇದ್ದೀವಿ. ಶಿವಲಲ್ಲೂ ನಡೆಸ್ತಾ ಇದ್ದೀವಿ, ಅಲ್ಲೂ ನಡೆಸ್ತಾ ಇದ್ವಿ. ಆಮೇಲೆ ಇಲ್ಲಿ ಶಿವಲಲ್ಲಿ ನಡೆಸ್ಕೊಂಡು ತಿರ್ಗಾ ಎ ಸಿಗೆ ಹಾಕ್ಕೊಂಡ್ವಿ ನಾವು.
ಆಯ್ತು, ಈಗ ನಿಮ್ಮ ಇದರಲ್ಲಿ ಆರ್ ಟಿ ಸಿ ಇದೆ ನಿಮ್ಮ ಹೆಸರಲ್ಲಿ ಅಲ್ವಾ?
ಹಾಂ,
ಇವಾಗ ಅವ್ರ ತಕರಾರು ಏನು?
ತಕರಾರು ನಮ್ಮದು ಅಂತ ಅವರು, ನಿಮ್ಮದಿಲ್ಲ ನಮ್ಮದು, ನಿಮ್ಗೆ ನಮಗೆ ಸಂಬಂಧ ಇಲ್ಲ.
ನಿಮ್ದು ಆದೇಶ ಆಗಿ ಬಂದಿರೋದಾ ಇದು?
ಹ್ಞೂ, ಆದೇಶ ಕೋರ್ಟಿಂದ ಬಂದಿರೋದು.
ಈಗ ಆರ್ ಟಿ ಸಿ ಪ್ರೆಸೆಂಟ್ ನಿಮ್ಮದೇ.
ಹೌದು,
ಹಾಂ,
ಈಗ ಸರ್ವೆ ನಂಬರು ಹತ್ತು ಬಾರ್ ನಲವತ್ತೆಂಟು ಬ್ಲಾಕ್ ಅಂತ ಹೇಳ್ತಾರೆ, ಅದ್ಯಾವುದು
ಬ್ಲಾಕ್ ನಂಬರ್ ಅದು
ಬ್ಲಾಕ್ ನಂಬರ್ ಅದು.
Block number?
ಹಾಂ, ಚೆಕ್ ಬಂದಿದ್ದದು
ಬ್ಲಾಕ್ ನಂಬರ್
ಈ ಸರ್ವೆ ನಂಬರ್ ಹತ್ತು ಪಿನ ಹನ್ನೊಂದು ಪಿನ ಇದ್ಯಾವುದು?
ಹತ್ತು ಪಿ ಹನ್ನೊಂದು,
ಹನ್ನೊಂದು, ಹತ್ತು ಪಿ ಹನ್ನೊಂದು.
ಹತ್ತು ಪಿ ಹನ್ನೊಂದು.
ಅದರಲ್ಲಿ ಬ್ಲಾಕ್ ನಂಬರ್ ನಲವತ್ತೆಂಟು.
ಅದರಲ್ಲಿ ಚೆಕ್ ಬಂದು.
ಆ ಜಾಗ ಡಿವೈಡ್ ಮಾಡ್ಕೊಂಡಿರೋದು.
ಹಾಂ ಹಾಂ ಅದೇ ಸಪ್ರೇಟ್ ಸಪ್ರೇಟ್ ಇದೆ, ಎಂಡೋರ್ಸ್ಮೆಂಟೇ ಇದೆ ಅದರಲ್ಲಿ.
ಹ್ಞೂ
ಒಂದು ಎಕರೆ ಮೂರು ಗುಂಟೆನೂ ಸಪ್ರೇಟು, ಒಂದು ಎಕರೆ ಹದಿನೈದು ಗುಂಟೆನೇ ಸಪ್ರೇಟು,
ಹ್ಞೂ ಹ್ಞೂ
ಹದಿನೈದು ಗುಂಟೆನೇ ಸಪ್ರೇಟು, ಹದಿನೇಳು ಗುಂಟೆ ಸಪ್ರೇಟು, ಆರು ಗುಂಟೆನೇ ಸಪ್ರೇಟ್ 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 ಎಂಡೋರ್ಸ್ಮೆಂಟಲ್ಲಿ ಇದೆ ತನಿ ತಾನೇ. ನಾವು ನಮ್ಮ ಚೆಕ್ ಬಂದು ಒಂದು ಎಕರೆ ಮೂರು ಗುಂಟೆಗೆ ನಮಗೆ ನಲವತ್ತೆಂಟು ಬ್ಲಾಕ್,
ಈಗ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಇನಾಮತಿ ಮೂಲಕ ನಿಮಗೆ ಮೂರು ಎಕರೆ ಹದಿನಾರು ಗುಂಟೆ ನಿಮ್ಮ ದೊಡ್ಡಪ್ಪನಿಗೆ ಮತ್ತೆ ಚಿಕ್ಕಪ್ಪನಿಗೆ, ದೊಡ್ಡಪ್ಪನಿಗೆ ಬಂತಲ್ಲ, ಅವ್ರಿಗೆ ಮಕ್ಕಳಿದಾರಲ್ಲ, ಮಾಸಲಮ್ಮ ಮುನಿಯಮ್ಮನ,
ಹದಿನಾರು ಗುಂಟೆ ದೊಡ್ಡಪ್ಪನ ಬಂತು, ದೊಡ್ಡಪ್ಪನ ಹ್ಞೂ ಹ್ಞೂ ಮಾಸ್ಟರ್.
ಹಾಂ,
ಅವ್ರ ಭಾಗ ಹೋಗಿದೆಯಾ?
ಹಾಂ,
ಹಾಂ, ನಮಗೆ ಒಂದು ಎಕರೆ ಸಮಯ ಒಂದು ಎಕರೆ ಮೂರು ಗುಂಟೆ ನಮ್ಗೆ
ಅವ್ರು ಮಾರ್ಕೊಂಡಿದ್ದಾರೆ,
ಆ ಇದರಲ್ಲಿ ಇವರಿಬ್ಬರಿಗೆ ಭಾಗ ಹೋಗಿದೆ.
ಕೊಟ್ಟ ಮೇಲೆ
ಮತ್ತು ಇದರಲ್ಲಿ ಯಾಕೆ ಕೇಳ್ತಾರೆ ಅವರು ಒಂದು ಎಕರೆ ಮೂರು ಗುಂಟೆಯಲ್ಲಿ
ಹೋಗಿದೆ, ಅದು
ಎಲ್ಲ ಮಾರ್ಕೊಂಡ್ಬಿಟ್ಟಿದ್ದಾರೆ. ನಾವೇನು ಮಾಡೋಕ್ಕಾಗುತ್ತೆ?
ಮಾರ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲ ಡೀಡ್ ಮಾಡಿದ್ದಾರೆ, ಪೂರ್ತಿ ಮಾಡಿದ್ದಾರೆ.
ಡೀಡ್ ಆಗ್ಬಿಟ್ಟೈತೆ. ಹಾಂ, ಡೀಡುಗಳವೆ.
ಒಂದು ಎಕರೆ ಮೂರು ಗುಂಟೆ ನಮಗೆ ಮಾಡಿಕೊಟ್ಬಿಟ್ಟು
ನಿಮ್ಮ ದೊಡ್ಡಪ್ಪ ಸಂಪೂರ್ಣ ಬಿಟ್ಟು ನಿಮ್ಮ ತಂದೆದು ಇಷ್ಟು ಭಾಗ
ಹ್ಞೂ
ಹಾಂ,
ಹಾಂ ಹಾಂ,
ಒಂದು ಎಕರೆ ಮೂರು ಗುಂಟೆ.
ಹೌದು, ಒಂದು ಎಕರೆ ಮೂರು
ಅವ್ರು ಬಾಕಿದವ್ರು ಏನೇನೋ ಮಾಡ್ಕೊಂಡು ನಮ್ಗೆ
ನಮ್ಮ ದೊಡ್ಡಪ್ಪ ನಮ್ಗೆ ಬರ್ ಬರ್ಕೊಟ್ಟಿರೋದು ನಮ್ಮ ಅಪ್ಪನಿಗೆ, ಮುನಿಯಂತಪ್ಪನಿಗೆ ಒಂದು ಎಕರೆ ಮೂರು ಕುಂಟೆ
ಮೂರು ಕುಂಟೆ.
ಅಷ್ಟು ಮಾತ್ರ ನಮ್ಮದು. ಇನ್ನು
ಬರ್ಕೊಟ್ಟಿರೋದು, ಇನ್ನು
ಅಷ್ಟು ಮಾತ್ರ ನಮ್ಮದು.
ಬಾಕಿದೆಲ್ಲ ಅವ್ರು ಏನೋ
ಮಿಕ್ಕಿದ್ದೆಲ್ಲ ನಮ್ಮದಲ್ಲ,
ಇನ್ನು ಎರಡು ಎಕರೆ ಎರಡು ಎಕರೆ ಹದಿನೇಳು ಗುಂಟೆ ನಮ್ಮದಲ್ಲ, ಅದು ಅದು ಸರಿ.
ಇನ್ನ ಮಿಕ್ಕಿದ್ದು ಒಂದು ಮೂರು ಹೋದ್ರೆ ಇನ್ನು ಎರಡು ಎಕರೆ ಹದಿಮೂರು ಕುಂಟೆನ ಮಾರ್ಕೊಂಡು ಎಲ್ಲ ಇದಾದ್ಮೇಲೆ
ನಮ್ಮದಲ್ಲ ಅದು. ಅವ್ರು ಮಾರ್ಕೊಂಡಿದ್ದಾರೆ, ಸೇಲ್ ಮಾಡ್ಕೊಂಡಿದ್ದಾರೆ.
ಅವ್ರು ಹೇಳ್ತಾರೆ ಸ್ಟೇ ಇದೆ, ನೀವು ಉಳುಮೆ ಮಾಡೋದು ಇನ್ನೊಂದೊಂದು ಮಾಡೋಂಗಿಲ್ಲ, ಕೋರ್ಟಲ್ಲಿ ಸ್ಟೇ ಇದೆ, ಸ್ಟೇ ಇದ್ಮೇಲೂ ಅವ್ರು ಯಾಕೆ ಇದು ಮಾಡಿದ್ರು ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಅವ್ರು ಬಂದಂಥ ಸಂದರ್ಭದಲ್ಲಿ ಪೊಲೀಸ್ ಸಮೇತ ಬಂದಿದ್ರಾ?
ಇಲ್ಲ ಇಲ್ಲ, ಪೊಲೀಸ್
ಇಲ್ಲ, ಬಂದಿಲ್ಲ,
ಪೊಲೀಸ್ ಪೊಲೀಸ್
ಸಮೇತ ಬಂದಿಲ್ಲ.
ಬಂದಿಲ್ಲ.
ಯಾರೋ ಒಂದು ಮೂವತ್ತು ನಲ್ವತ್ತು ಜನ ಹುಡುಗರು ಬಂದಿದ್ರು, ಕರ್ಕೊಂಡ್ಬಂದಿದ್ರು.
ಆಮೇಲೆ ಆಮೇಲೆ ಬಂದಿದ್ರಾ ನಾವು ಅದೇ ನಮ್ಮ ಹೆಂಗಸರು ಕಳೆ ಕೀಳ್ತಾ ಇದ್ರಾ, ಇವನು ಇವನು ಕೇಸ್
ಅಲ್ಲ, ಅದಾಯ್ತು ಅದಾಯ್ತು ಅವ್ರು ಹೇಳಿರೋದು ಬಿಟ್ಟು ಮಾತನಾಡ್ರೆ ಈಗ
ನಮಗೆ ಯಾವುದೇ ಥರ ನೋಟಿಸ್ ಕೊಟ್ಟಿಲ್ಲ.
ಇಷ್ಟ
ಸಂಪೂರ್ಣ ಇದರ ಭಾಗಸ್ಥರು ನೀವು
ಹೌದು ಸರ್, ಹೌದು.
ನಾವು.
ಅಲ್ವಾ?
ಹ್ಞೂ
ಇದು ನಿಮ್ಮ ಹೆಸರಲ್ಲೇ ಇದೆ ಟಿಲ್ ಟುಡೇ.
ಹೌದು,
ಇವಾಗ ನೀವೇನು ಮಾತಾಡ್ತಾ ಇದ್ದೀರಿ ಆ ಡೇಟಲ್ಲೂ ಇದೇ ಪರ್ಣಿನೇ.
ಹಾಂ, ಇದೆ ಇದೆ, ಪಾಣಿಲೇ ಇದ್ದೀವಿ, ಪೊಸಿಷನಲ್ಲಿ ಇದ್ದೀವಿ.
ಇದೆ ಪೊಸಿಷನ್ ನಾವು ಐವತ್ತು ಅರವತ್ತು ತೋರಿಸ್ತೀನಿ.
ನಾವೇ
ಪೊಸಿಷನಲ್ಲಿ.
ಇವಾಗ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ಅದೇನಾಯ್ತು?
ಅವ್ರಿಗೆ ಸ್ಟೇಷನಲ್ಲಿ ನಿಮ್ಮ ಹೆಸರು ಕಾಣಿ ದಾಖಲೆಗಳೆಲ್ಲ ಪಾ- ಪಾಣಿ ಮ್ಯೂಟೇಷನ್ ದಾಖಲೆಗಳೆಲ್ಲ ಕೃಷ್ಣಪ್ಪ ಹೆಸರಲ್ಲಿದೆ, ನೀವು ಸ್ಟೇ ಇದೆ, ನೀವು ಸ್ಟೇಯಲ್ಲಿ ಕೋರ್ಟಲ್ಲಿ ಆದೇಶ ಮಾಡಿಕೊಂಡು ನಮ್ಮದಂತ ಬಂದು ನೀವು ಪೊಲೀಸ್ ಪ್ರಕಟಣೆ ಕೇಳಿ ಅಲ್ಲಿಂದ ನಮ್ಮನ್ನು ಕೇಳಿದ್ರೆ ನಾವು ಬಂದು ಬಿಡಿಸ್ಕೊಡ್ತೀವಿ.
ಅವ್ರು ಅವ್ರು ಹೇಳಿದ್ರು.
ನೀವು ಏಕಾಏಕಿ ಹೋಗಿ ನೀವು ಅಲ್ಲೆಲ್ಲ ಗಲಾಟೆ ಮಾಡೋಂಗಿಲ್ಲ ಅಂತ ಹೇಳಿದ್ರು.
ಸರ್, ಕೋರ್ಟಲ್ಲಿ ಯಥಾಸ್ಥಿತಿ ಕಾಪಾಡ್ರಿ ಅಂದ್ಬಿಟ್ಟು ಪೊಲೀಸ್ ಅವ್ರ ಸಮೇತ ಅವ್ರು ಕಂಪ್ಲೇಂಟ್ ಕೊಟ್ಟು ಬರ್ತಾರೆ.
ಸರ್, ಅವರು ಬರ್ತಾರೆ ಕರೆಕ್ಟ್.
ಪೊಲೀಸ್ ಅವರು ಸ್ಟೇಷನಲ್ಲಿ ನಿಮ್ಗೆ ಏನು ತೀರ್ಮಾನ ಆಗುತ್ತೆ ಸರ್?
ಸರ್, ನಮ್ಗೆ ಏನು ತೀರ್ಮಾನ ಆಗುತ್ತೆ ಅಂದರೆ ಕೋರ್ಟಿಂದ ಪ್ರೆಸೆಂಟ್ ಪಾಣಿ ಡಾಕ್ಯುಮೆಂಟ್ ಡಾಕ್ಯು ಇದು ಕೋಡಿ ದಾಖಲೆಗಳೆಲ್ಲ ದಾಖಲೆಗಳೆಲ್ಲ.
ಅಲ್ಲ, ಪೊಲೀಸು ಆ ಸ್ಥಳಕ್ಕೆ ಬರ್ತಾರಾ?
ಬಂದಿಲ್ಲ, ಬಂದಿಲ್ಲ.
ಬಂದಿಲ್ಲ, ಅಲ್ಲಿಗೆ ಬಂದಿಲ್ಲ.
ಮುಂಚೆ ಸ್ಟೇ ಇದೆ, ನೀವು ಕೆಲಸ ನಿಲ್ಸಿ ಅಂತ ಏನಾದ್ರು ಬಂದಿದ್ರಾ ಸ್ಥಳಕ್ಕೆ?
ಇಲ್ಲ ಇಲ್ಲ ಸರ್, ಬಂದಿಲ್ಲ. ಬಂದಿಲ್ಲ ಸರ್, ಸ್ಥಳಕ್ಕೆ ಬಂದಿಲ್ಲ ಸರ್.
ಬಂದಿಲ್ವಾ?
ಈಗ ಮೊನ್ನೆ ಬೋರ್ಡ್ ಹಾಕಕ್ ಬಂದ್ರಲ್ಲ ಅವರು, ಆಟ ಸಂದರ್ಭದಲ್ಲಿ ಪೊಲೀಸರು ಯಾರನ್ನ
ಪೊಲೀಸ್ ಬಂದಿಲ್ಲ.
ಇಲ್ಲ ಇಲ್ಲ ಸರ್, ಯಾರು ಬಂದಿಲ್ಲ ಸರ್. ಯಾರೋ ಒಂದು ಮೂವತ್ತು ನಲ್ವತ್ತು ಜನ ಹುಡುಗರು ಬಂದಿದ್ರು.
ಹುಡುಗರು ಬಂದಿದ್ರು.
ಹುಡುಗರು ಬಂದಿದ್ರು.
ಅಲ್ಲಿವರೆಗೂ ಅವ್ರು ಬರೋದಕ್ಕೆ ಮುಂಚೆಯಿಂದ ಪೊಲೀಸ್ ಆಗ್ಲಿ ಕೋರ್ಟಿಂದ ಯಾರೇ ಆಗ್ಲಿ ಸ್ಟೇ ಇದೆ, ನೀವೇನು ಮಾಡಬಾರ್ದು ಅಂತ ನಿಮ್ಗೆ ತಡೆ ಹಾಕಿಲ್ಲ.
ಯಾರು ಬಂದಿಲ್ಲ ಸರ್, ಯಾರು
ಕೋರ್ಟಲ್ಲಿ ಏನು ಆದೇಶ ಆಗಿತ್ತು?
ಕೋರ್ಟಲ್ಲಿ ಅವ್ರಿಗೆ ಏನಾಗಿ ಆದೇಶ ಆಗಿದೆ ಗೊತ್ತಿಲ್ಲ. ನಮ್ಗೆ ಸ್ಟೇ ಇದೆ, ಓ ಎಸ್ ನಂಬರ್ ಇದೆ ಅಂತ ಮಾತ್ರ ಬರ್ತಾ ಇದ್ದಾರೆ ಅಷ್ಟೇ, ಇನ್ನೇನು ಬಿಟ್ಟು ನಮ್ಗೇನಿಲ್ಲ. ಏನು ನಮಗೆ ಓ ಎಸ್ ನಂಬರ್ ಇದೆ, ಓ ಎಸ್ ಇದೆ ಅಂತ ಹೇಳಿ ನಮ್ಗೆ ನೋಟಿಸ್ ಬಂದಿಲ್ಲ, ಇನ್ನೂ ಬ ತಗೊಂಡೇ ಇಲ್ಲ ನಾವು, ನಮ್ಗೆ ಇನ್ನೂ ಆಗಿಲ್ಲ.
ನಿಮ್ಗೆ ನೋಟಿಸ್ ಬಂದಿಲ್ವಾ ಕೇಸ್ ಹಾಕಿದ್ರೆ?
ಕೇಸ್ ಇರೋ ಡೇಟ್ ಅಂತ ಹೇಳಿದ್ದಾರೆ. ನಮಗೆ ಡಿಗ್ರಿ ಆಗಿದೆ. ಏನು ಇವಾಗ ಪ್ರೆಸೆಂಟ್ ಇವಾಗ ಹಾಕಿರೋದು ಯಾವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂಬತ್ತನೇ ಎಂಟನೇ ತಿಂಗಳಲ್ಲಿ ಕೇಸು ಅಲೋ ಮಾಡಿರೋದು ಅವರು. ಏನೋ ನಾವು ಕೇಸ್ಗೆ ಹೋಗಿದ್ದೀವಿ ಅಂತ ಆ- ಅವಾಗ ಕೇಸ್ ಹಾಕ್ಬಿಟ್ಟು ಇವಾಗ ನಾವು ಸ್ಟೇ ತಗೊಬಂದಿದ್ವಿ, ಓ ಎಸ್ ನಂಬರ್ ಇದೆ ಅಂತ ಬಂದ್ಬಿಟ್ಟು ಗಲಾಟೆ ಮಾಡ್ತಾರೆ.
ಸ್ಟೇ ಇಲ್ಲ.
ಸ್ಟೇ ಇದೆ, ಸ್ಟೇ ಇಲ್ಲ ಸ್ವಾಮಿ, ಸ್ಟೇ ಇದೆ ಏನಂತಿದೆ, ಪರ್ಬಾಟ ಮಾಡಬಾರ್ದು ಅಂತ ಬಿಟ್ಟು
ಪರಬಾರೆಗಿದೆ, ಪರಬಾರೆ ಮಾಡಬಾರ್ದು ಅಂತ ಇದೆ ಕೇಸು ಸ್ಟೇ ಇದ್ದು.
ಹಾ, ಅಷ್ಟೇ, ಅಷ್ಟೇ, ಅಷ್ಟೇ.
ಆದ್ರೆ ನೀವು ಉಳುಮೆ ಮಾಡಬಾರ್ದು, ನೀವು ಯಥಾಸ್ಥಿತಿ ಇದು ಮಾಡಬಾರ್ದು ಅಂತ ಇಲ್ಲ ತಾನೆ?
ಹಾ, ಅದೇನಿಲ್ಲ
ಹ್ಞೂ, ತೆಲುಗು.
ಎಪ್ಪ ಎಪ್ಪತ್ತು ವರ್ಷ ಆಯ್ತು.
ಹ್ಮ್
ಅವ್ರ ಮನೇಲಿ ನಾನು ಚೀತ ಮಾಡಿದೆ.
ಯಾರ ಮನೆಗೆ?
ಚಿಕ್ಕ ಮುಂಚಾಲ ಮನೇಲಿ.
ಹ್ಮ್
ಆವಾಗ ನಮ್ಮ ಅಪ್ಪನು ಚೀತಂದ ಎಪ್ಪತ್ತು ವರ್ಷದಿಂದ ಅವ್ರ ಕಾಲ, ಆ ಎಪ್ಪತ್ತು ವರ್ಷ ನಮ್ಮ ತಾತ ಜಮೀನು ಇದು ಯಾರು ಕೊಡಲಿಲ್ಲ. ಇವತ್ತು ಅವ್ರ ತಾಯಿ ಮಾಯಿ ಮತ್ತು ನಮ್ಮ ಜಮೀನ ಮೇಲೆ ಕೇಸ್ ಹಾಕಿದ್ದಾರೆ ಸರ್.
ಎಷ್ಟು ವರ್ಷದಿಂದ ಆ ಹೊಲನ್ ಮಾಡ್ಕೊಂಡಿದ್ದೀರಣ್ಣ?
ಎಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ.
ಅದಕ್ಕೆ ಮುಂಚೆ ಅಲ್ಲ, ಈ- ಈಗ ಮೊನ್ನೆ
ನಮ್ಮಪ್ಪ ತೀರೋದ ಮೇಲಿಂದ ಆ ನಮ್ಮ ತಾತ ಇದ್ದಾರಲ್ಲ ನಾಗಪ್ಪನ, ಅವರು ಆವತ್ತಿನಿಂದ ಕೆಲಸ ಮಾಡ್ಬೇಕು
ಮಾಡ್ಕೊಂಡು ಬರ್ತಾ ಇದ್ದೀರಿ. ಆವಾಗ ಅವ್ರೇನು ಡಿಸ್ಟರ್ಬ್ ಮಾಡಿಲ್ಲ ನಿಮ್ಗೆ?
ಏನು ತೊಂದರೆ ಇಲ್ಲ, ಮಾತಾಡಲಿಲ್ಲ.
ಈಗಾಗಲೇ ರೈತರು ಏನು ಸುಮಾರು ಎಪ್ಪತ್ತು ಎಂಬತ್ತು ವರ್ಷಗಳಿಂದ ಸ್ವಾಧೀನ ಅನುಭವದಲ್ಲಿರ್ತಕ್ಕಂಥ ರೈತರು ಈಗಾಗಲೇ ತಮ್ಮ ನೋವುಗಳನ್ನು ಹಂಚ್ಕೊಂಡಿದ್ದಾರೆ. ಈಗಾಗಲೇ ಬೆಂಗಳೂರಿನ ನಗರಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಆನೇಕಲ್ ತಾಲೂಕಿನಲ್ಲಿ ಚಿನ್ನದ ರೇಟ್ಗಿಂತ ಹೆಚ್ಚಿನ ಬೆಲೆ ಭೂಮಿ ಬೆಲೆ ಆಗಿರೋದ್ರಿಂದ ಈ ರೀತಿಯಾಗಿರ್ತಕ್ಕಂಥ ವ್ಯಾಜ್ಯಗಳು ನಿರಂ ಸಾಕಷ್ಟು ಇದಾಗ್ತದೆ. ಈಗಾಗಲೇ ನಮ್ಮದು ಇವರು ಹೇಳ್ತಾ ಇದ್ದಾರೆ, ಸುಮಾರು ನಾವು ಎಂಬತ್ತು ವರ್ಷಗಳ ಸ್ವಾಧೀನದಲ್ಲಿದ್ದೇವೆ, ನಮಗೆ ನಮ್ಮ ದೊಡ್ಡಪ್ಪನವರು ನಮಗೆ ಬರ್ಕೊಟ್ಟಿದ್ದಾರೆ, ಬರ್ಕೊಟ್ಟಿರೋ ಪ್ರಕಾರ ನಾವು ದಾಖಲೆಗಳನ್ನ ಮಾಡಿಸ್ಕೊಂಡಿದ್ದೀವಿ, ದಾಖಲೆಗಳು ಏರುಪೇರಿದ್ದಾಗ ನಾವು ಎ ಸಿ ಕೋರ್ಟ್ಗೆ ಹೋಗಿ ಎ ಸಿ ಕೋರ್ಟಲ್ಲಿ ಸರಿಪಡಿಸ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಅವರು ಸಿವಿಲ್ ವ್ಯಾಜ್ಯವನ್ನು ಹಾಕಿ ಸಿವಿಲ್ ಕೋರ್ಟಲ್ಲಿ ಹಾಕಿದ್ರು, ಸಿವಿಲ್ ಕೋರ್ಟಲ್ಲಿ ನೀವು ಮಾರಾಟ ಮಾಡಿಬಿಟ್ಟಿದ್ರೆ ನಿಮಗೆ ಈ ಜಮೀನು ಬರೋದಿಲ್ಲ ಅಂತೇಳಿ ಅವರ ಅಪೀಲನ್ನು ಡಿಸ್ಮಿಸ್ಸು ಕೂಡ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಎಲ್ಲ ಇದರಲ್ಲಿ ನಾನು ಹೇಳೋದು ಏನಂತ ಹೇಳಿದ್ರೆ, ಈಗಾಗಲೇ ಏನು ಇತ್ತೀಚೆಗೆ ಕೋರ್ಟ್ಗೆ ಹೋಗಿದ್ದಾರೆ, ಕೋರ್ಟಲ್ಲಿ ಏನೋ ಒಂದು ಆದೇಶ ಆಗಿದೆ, ಏನೋ ಒಂದು ಪರಬರೆ ಮಾಡಬಾರ್ದು ಅಂತಕ್ಕಂಥ ಆದೇಶ ಆಗಿದೆ. ಈಗಾಗಲೇ ಇವರಿಗೆ ನೋಟಿಸ್ ಇನ್ನೂ ಸೇರಲಿಲ್ಲ ಮತ್ತು ಕೋರ್ಟ್ ಏನು ಆದೇಶ ಮಾಡಿದೆ ಅಂತಕ್ಕಂಥದ್ದು ಏನು ಸ್ಪಷ್ಟವಾಗಿ ಅವ್ರಿಗೆ ಗೊತ್ತಿಲ್ಲ. ಈಗ ಏಕಾಏಕಿಯಾಗಿ ಹೋಗಿ ಜಮೀನಿನಲ್ಲಿ ಗಲಾಟೆ ಮಾಡುವಂಥದ್ದು ಮತ್ತು ಅಲ್ಲಿರ್ತಕ್ಕಂಥ ಸ್ವಾಧೀನದಲ್ಲಿರ್ತಕ್ಕಂಥವ್ರನ್ನ ಮೇಲೆ ಗಲಾಟೆಗಳು ಮಾಡ್ತಕ್ಕಂಥದ್ದು ಸರಿಯಾದದ್ದಲ್ಲ. ಈಗ ಏನು ಕೋರ್ಟಲ್ಲಿ ಇದ್ದಾರೆ, ಕೋರ್ಟಲ್ಲಿ ಅದನ್ನು ಇತ್ಯರ್ಥ ಮಾಡಿಕೊಂಡು ಹೋಗ್ತಕ್ಕಂಥದ್ದು ಒಳ್ಳೆಯದು. ಈಗಾಗಲೇ ನಮ್ಮ ಪೊಲೀಸರು ಆ ಆದೇಶಗಳನ್ನು ಪರಿಶೀಲನೆ ಮಾಡಿ ಯಾರು ಸ್ವಾಧೀನದಲ್ಲಿದ್ದಾರೆ, ಏನು ಆದೇಶ ಆಗಿದೆ ಅದ್ರ ಬಗ್ಗೆ ಕ್ರಮ ಕೈಗೊಂಡು ಕ್ರಮ ಕೈಗೊಳ್ಳೋದು ಉತ್ತಮ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಕೋರ್ಟಲ್ಲಿ ಏನು ಇತ್ಯರ್ಥ ಆಗ್ತದೋ ಅದಕ್ಕೆ ಬದ್ಧರಾಗಿರಬೇಕು ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ತಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೇನೆ.
ಇಲ್ಲ, ಹೇಳು. ಇಲ್ಲೇ I B ಹತ್ರ ಇದ್ದೆ. ಹಾಂ, ಆನೇಕಲ್ಲು.
ಈಗ ನೀವು ಹಿರಿಯ ಹೋರಾಟಗಾರರಾಗಿ ಇವರು ಸಂಘಟನೆಯಲ್ಲಿರುವಂಥವರು, ದೇವರಾಜನು ಸಂಘಟನೆಯಲ್ಲಿರುವಂಥವರೇ, ಯಾಕೆ ಇವರಿಬ್ಬರನ್ನು ಕುಳಿತು ಒಂದು ಕುಳ್ ಕುಳ್ಳರಿಸಿ ಈ ರೀತಿ ಇದೆ ಯಾಕೆ ಕಿತ್ತಾಡ್ತೀರ ಅಂತ ಹೇಳಬಾರ್ದು, ಯಾಕೆ ಇದು
ಎಲ್ಲಿದ್ದೀಯ ನೀನು? ಹೌದಾ? ಫೋನು ಮಾಡೋಕ್ಕಾಗಿಲ್ಲ, ಏನೋ ನಿನಗೆ ಏನು ಹೇಳಿಲ್ಲ.
ಈಗಾಗಲೇ ಏನಾಗಿದೆ ಅಂದರೆ, ಈಗ ನನಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಗೊತ್ತಿಲ್ಲ.
ಮಾಡಬಾರ್ದು?
ಫೋನ್ ಮೇಲೆ ಫೋನು ಮಾಡ್ತಾರೆ.
ಈಗಾಗಲೇ ಇವರು ಸುಮಾರು ಹಲವಾರು ಬಾರಿ ನ್ಯಾಯಾಲಯಗಳಿಗೆ ಹೋರಾಟ ಮಾಡ್ತಾ ಇದ್ರು.
ಮಾತ್ರ ನಿನಗೆ ಏನು ಹೇಳಿಲ್ಲ, ಎಲ್ಲ
ಯಾರು ಕೃಷ್ಣಪ್ಪ ಮತ್ತು ಅವರ ಕುಟುಂಬದವರು, ಅವರ ಅಣ್ಣ ತಮ್ಮಂದರು ಎಲ್ಲ ಹೋರಾಟ ಮಾಡಿ ಇದು ಮಾಡ್ತಾ ಇದ್ರು.
ಹೇಳ್ತೀನಿ ಹೇಳ್ತೀನಿ ಅಂತಂದರೆ ಮತ್ತೆ
ವಿಚಾರ ನನಗೇನು ಗೊತ್ತಿಲ್ಲ. ಮುನಿರಾಜು ಅವರು ಬೆಳಗ್ಗೆ ಈ ಥರ ಆಗಿದೆ, ನಮ್ಮ ಸಮಸ್ಯೆ ಆಗಿದೆ, ಈ ಥರ ಇದು ಮಾಡಿದ್ದಾರೆ, ಈ ಥರ ದೂರು ಕೊಟ್ಟಿದ್ದಾರೆ, ದೂರಲ್ಲಿ ಈ ರೀತಿ ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ದಾರೆ, ನಮ್ಮ ಜಮೀನ್ ಹತ್ರ ಬಂದು ಕೆಲಸ ಮಾಡೋದು ನಮ್ಮ ತಾಯಿಯನ್ನು ಹೊಡೆದಿದ್ದಾರೆ, ನಾನು ಅಲ್ಲಿ ಹೋದಾಗ ನನ್ನ ಮೇಲೆ ಕೂಡ ಹಲ್ಲೆ ಮಾಡಿದ್ದಾರೆ, ಏಕಾಏಕಿ ಬಂದು ನಮ್ಮ ಜಮೀನಲ್ಲಿ ಬೋರ್ಡನ್ನು ಹಾಕಿದ್ದಾರೆ ಅಂತಕ್ಕಂಥ ವಿಚಾರನ ಹೇಳಿದ್ರು.
ಯಾವ್ದು ತಲೆ ಯಾರೋ
ಮತ್ತು ಮಾಧ್ಯಮ ಪತ್ರಿಕಾಗೋಷ್ಠಿ ಕರೆದ ಮಾಧ್ಯಮ ಮುಖಾಂತರ ನಮ್ಮ ನೋವುಗಳನ್ನು, ನಮ್ಗಾಗಿರ್ತಕ್ಕ ಅನ್ಯಾಯವನ್ನು, ನಮ್ಮ ಇದನ್ನು ನಾವು ಹೇಳ್ಕೊಳ್ಬೇಕು, ನೀನು ಸಹ ಬರಬೇಕಂತ ಹೇಳಿದ್ರು.
ಅದೇನೋ ಪ್ರೆಸ್ ಮೀಟ್ ಐತೆ ಡಿ ಸಿ ಪಿ ಹತ್ರ, ಡಿ ಸಿ ಪಿ ಹತ್ರ ಮಾತಾಡ್ಕೊಂಡು
ನಾನು ಬಂದಿದ್ದೇನೆ. ಈಗ ವಿಚಾರ ಗೊತ್ತಾಗಿದೆ, ಮಾತಾಡ್ತಾವಾಗ ನಾನು ಕೇಳಿಸ್ಕೊಂಡಿದ್ದೇನೆ. ಆ ವಿಚಾರವಾಗಿ ದೇವರಾಜ್ ಅವರ ಜೊತೆ ಮಾತಾಡೋಕ್ಕೆ ಪ್ರಯತ್ನ ಮಾಡ್ತೇನೆ ಪ್ರಯತ್ನ ಮಾಡ್ತೇನೆ ಪ್ರಯತ್ನ ಮಾಡಿ ಸಾಧ್ಯವಾದರೆ ಅದನ್ನು ಉಳಿಸಿ ಬಗೆಹರಿಸಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೇನೆ.
ಮಾಡಿಕೊಂಡು ಆಮೇಲೆ
ಯಾಕಂತ ಹೇಳಿದ್ರೆ ಇವರು ನಾವು ನೋಡಿದಂಗೆ ಸುಮಾರು ಎಪ್ಪತ್ತೆಂಬತ್ತು ವರ್ಷಗಳ ಸ್ವಾಧೀನದಲ್ಲಿದ್ದಾರೆ.
ಸೆಲ್ಲೆಲ್ಲ
ಸ್ವಾಧೀನದಲ್ಲಿ ಇರ್ತಕ್ಕಂಥವ್ರು ಭೂಮಿಯನ್ನು ಬಿಡೋದು ಇದಲ್ಲ, ಅದು ಅಂತಕ್ಕಂಥದ್ದು.
ಪ್ರೆಸ್ ಮೀಟಲ್ಲಿದ್ದೆ ಇಲ್ಲಿ.
ಅದನ್ನು ನಾನು ಯಾರ ಇದನ್ನು ವಿಚಾರವನ್ನು ಇದನ್ನ ಹೇಳಲಿಕ್ಕೆ ಹೋಗೋದಿಲ್ಲ. ಕೋರ್ಟಲ್ಲಿ ಹೋಗಿದ್ರೆ ಕೋರ್ಟಲ್ಲಿ ಇತ್ಯರ್ಥ ಮಾಡ್ಕೊಂಡ್ಲಿ. ಈಗ ದೇವರಾಜರವರು ಈ ಸಮಸ್ಯೆ ಆದಾಗ ದೇವರಾಜವರು ಹುಟ್ಟೇ ಇರಲಿಲ್ಲ.
ಮತ್ತೆ
ಈಗ ದೊಡ್ಡಪ್ಪನವ್ರಿಗೆ ಅವ್ರೇನೋ ಬರ್ಕೊಟ್ಟಿದ್ರೆ ಸೈಕಲಲ್ಲಿ ಕುಳ್ಸ್ಕೊಂಡು ಹೋದ್ರಿ ಬರ್ಸ್ಕೊಂಡ್ರಿ ಅಂತ ಹೇಳ್ತಿದ್ರೆ, ಆವಾಗ ಏನು ಇವಾಗ ನ್ಯಾಯಾಲಯಕ್ಕೆ ಹೋಗಿ ಏನಲ್ಲಿ ನಾಮಫಲಕವನ್ನು ಹಾಕಿ ವಿವಾದವನ್ನ ಮಾಡ್ತಿದ್ರೆ ಅವ್ರು ಯಾರು ಕೂಡ ಹುಟ್ಟಿರ್ಲಿಲ್ಲ ಅಲ್ವಾ?
ನಾನು ಕೂಡ ಹುಟ್ಟಿರ್ಲಿಲ್ಲ. ಇವ್ರು ಸಮಸ್ಯೆ ಹೇಳ್ತಕ್ಕಂಥ ಸಂದರ್ಭ ನೋಡಿದ್ರೆ ನಾನು ಕೂಡ ಹುಟ್ಟಿರ್ಲಿಲ್ಲ. ಅಂತಂದ ನ್ಯಾಯಾಲಯಕ್ಕೆ ಹೋಗಿದ್ದಾರೆ, ಪಾಪ ಅವ್ರಿಗೆ ರೈಟ್ಸ್ ಇದೆ, ರೈಟ್ಸ್ ಇರೋ ಪ್ರಕಾರ ಕೋರ್ಟ್ಗೆ ಹೋಗಿದ್ದಾರೆ. ಕೋರ್ಟಲ್ಲಿ ಒಂದು ಆದೇಶ ಮಾಡಿಸು, ಕೋರ್ಟಲ್ಲಿ ಒಂದು ಆದೇಶ ಮಾಡಿಕೊಂಡು ಜಮೀನು ಎಲ್ಲೂ ಹೋಗೋದಿಲ್ಲ. ಈಗಾಗಲೇ ನೀನು ಸ್ಟೇ ಸಿಕ್ಕಿದೆ, ಏನೋ ಪರಭಾರೆ ಮಾಡಬಾರ್ದು ಮತ್ತು ಪರಭಾರೆ ಮಾಡಬಾರ್ದು ಅಂತಕ್ಕಂಥ ಇಂಜೆಕ್ಷನ್ ಟೆಂಪ್ರವರಿ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಅವರು ಯಾರಿಗೂ ಮಾರಾಟ ಮಾಡಲ್ಲ. ಕೋರ್ಟಲ್ಲಿ ಹೋಗಿ ದಾಖಲೆಗಳನ್ನ ಪ್ರೊಡ್ಯೂಸ್ ಮಾಡಿ ವಾದ ಮಾಡಿ ಕೇಸನ್ನು ಇದು ಮಾಡ್ಕೊಂಬ, ಕೇಸನ್ನು ಮಾಡ್ಕೊಂಡು ಇದು ಮಾಡ್ಕೊಂಡು ಅಲ್ಲಿ ಹೋಗಿ ಸುಮ್ಮನೆ ಸಮಸ್ಯೆ ಮಾಡ್ಕೊಂಡು ಎರಡೂ ಕುಟುಂಬ ಒಂದೇ ಸಮುದಾಯದವರು ಕಿತ್ತಾಡ್ಕೊಂಡು ಅಲ್ಲಿ ಬ ಏನೋ ಬಡ್ದಾಡ್ಕೊಂಡು ಮತ್ತೆ ಸಮಸ್ಯೆ ಇದು ಮಾಡ್ಕೊಳ್ಳೋದು ಬೇಕಾಗಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ.
ಹೌದು ಹೌದು.